ಜನ್ಮಾಂತರಗಳ ಕತೆಗಳಲ್ಲಿ, ಕಾಲಗಳ ಗಣನೆಯಲ್ಲಿ, ಯುಗಗಳ ಹಾದಿ ಅಂತ್ಯದಲ್ಲಿ, ಜೀವನ ಚಕ್ರದಲ್ಲಿ, ಬಾಳ ಪ್ರಯಾಣದ ಯಾತ್ರೆಯಲ್ಲಿ ವಿಶಿಷ್ಟ ಪಾತ್ರ ನಿನ್ನದು. ನಿನಗೆ ಸರಿಸಾಟಿ ಯಾರೂ ಇಲ್ಲ. ಅಪ್ಪ, ನೀನೇ ನಮ್ಮ ದೇವರು. ನಿನಗಾಗಿ ಏನೂ ಬಯಸಲಿಲ್ಲ, ನಾವು ಬಯಸಿದ್ದನ್ನು ಕೇಳದೆ ನೀಡಿದೆಯಲ್ಲ. ನೋವು ನಿನ್ನಲ್ಲೇ ಉಳಿಯಿತು, ನಗು ನಮಗಾಗಿ ಹೊರಹೊಮ್ಮಿತು. ಅರಕಲು ಬಟ್ಟೆ ಧರಿಸಿದ್ದೆ ನೀನು, ಆದರೂ ನಮಗೆ ನೂತನ ವಸ್ತ್ರ ಕೊಡಿಸಿದ ಗಳಿಗೆಯ ಮರೆಯೆನು ನಾನು. ಸಮಯದ ಸಮಾರಂಭದಲ್ಲಿ ಸದಸ್ಯನಾದೆ, ಪ್ರೀತಿಯ ಪ್ರಯಾಣದಲ್ಲಿ ಗೆಳೆಯನಾದೆ. ಅಂಬೆಗಾಲನ್ನು ಇಡುವಾಗ ಬೀಳದಂತೆ ಆಸರೆಯಾದೆ. ಆಕಾಶದಷ್ಟು ಅನುಭವ, ಅಳೆಯಲು ಅಸಾಧ್ಯವಾದ ಸ್ವಭಾವ, ಆತ್ಮೀಯತೆಯ ಆಹ್ವಾನ ನೀಡಿದ ಮಹಾನುಭಾವ. ಮಡದಿ ಮಕ್ಕಳೆಂದರೆ ಅದೆಷ್ಟು ಪ್ರೀತಿ ನಿನಗೆ, ಕುಟುಂಬವೆಂದರೆ ಮತ್ತಷ್ಟು ಕಾಳಜಿ ನಿನಗೆ. ಸಮಯ ವ್ಯರ್ಥ ಮಾಡದ ಕರ್ಮಯೋಗಿ ನೀನು, ಬದುಕಿನ ದಾರಿಗೆ ಸ್ಫೂರ್ತಿ ನೀನು. ಅಪ್ಪ ಅಪ್ಪ ಎಂದಾಗ ಬಾಯಿ ಸಿಹಿಯಾಯಿತು. ಅಪ್ಪ ಅಪ್ಪ ನಿನ್ನ ಮಾತುಗಳಿಂದ ಮನಸ್ಸು ಹಗುರವಾಯಿತು. ಅಪ್ಪ ನೀನಕ್ಕಾಗ ಸ್ವರ್ಗ, ನಿನ್ನ ಒಡನಾಟವೇ ಅದೃಷ್ಟ ಯೋಗ. ನೀ ಜೊತೆಯಲ್ಲಿದ್ದರೆ ತಿಳಿಯದು ಕಷ್ಟ. ಅಪ್ಪ ಅಪ್ಪ ನೀನೆಂದರೆ ನಮಗೆ ತುಂಬ ಇಷ್ಟ.